ಎಲ್ರಿಗೂ ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ನಿಮ್ಮ ಅರುಣ್ ರಂಗವ್. ನಾವು ಕಳೆದ ಸಂಚಿಕೆಯಲ್ಲಿ city gas distribution ವಿಚಾರವಾಗಿ ಮಾತಾಡ್ತಾ ಇದ್ವಿ. ಹೇಗೆ ಈ ಸಿ ಜಿ ಡಿ ನೀತಿಯಿಂದ ಸರ್ಕಾರದ ಬೊಕ್ಕಸಕ್ಕೆ ಖೋತಾ ಆಗಿದೆ ಎನ್ನುವಂಥದ್ರ ಡೀಟೇಲ್ಸನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೆ. ಅದರ ಮುಂದುವರೆದ ಭಾಗವಾಗಿ ಈ ಸಂಚಿಕೆಯಲ್ಲಿ ಇನ್ನಷ್ಟು ಡೀಟೇಲ್ಸ್ಗಳನ್ನು ದಾಖಲೆ ಸಮೇತವಾಗಿ ನಿಮ್ಮ ಮುಂದೆ ಇಡ್ತೀನಿ, ಬನ್ನಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿಯಲ್ಲಿ BJP ಸರ್ಕಾರ ಇದಕ್ಕೆ ಅನುಮೋದನೆಯನ್ನು ಕೊಟ್ಟು ವಿಧಾನಸಭೆ ಎಲೆಕ್ಷನ್ಸಲ್ಲಿ ಇದರ ಸಂಪೂರ್ಣ ಲಾಭವನ್ನು ಪಡೆದುಕೋಬೋದಾಗಿತ್ತು. ಆದರೆ ಪಡೆದುಕೊಳ್ಳಲ್ಲ. ಆದರೆ ಈಗ ಕೇಂದ್ರದಲ್ಲಿರುವಂತಹ BJP ಸರ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ತನ್ನ ಪ್ರಣಾಳಿಕೆಯಲ್ಲಿ ಸಿ ಜಿ ಡಿ ವಿಚಾರವನ್ನ ಮೆನ್ಷನ್ ಮಾಡಿದೆ. ಮನೆ ಮನೆಗಳಿಗೆ ಪೈಪ್ಲೈನ್ ಮುಖಾಂತರವಾಗಿ ಅನಿಲವನ್ನು ಸರಬರಾಜು ಮಾಡುವಂಥ ಕೆಲಸವನ್ನ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ BJP ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದೆ. ಅಂಡ್ ಇದರಿಂದ ನಮ್ಮ ರಾಜ್ಯಕ್ಕೆ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳಷ್ಟು ಬಂಡವಾಳ ಹೂಡಿಕೆಯ ಸಾಮರ್ಥ್ಯ ಇರೋದಲ್ಲದೆ ಮೌಲ್ಯವರ್ಧಿತ ಸೇವೆಗಳ ರೂಪದಲ್ಲಿ, ಅಂದ್ರೆ ವ್ಯಾಲ್ಯೂ ಆಡೆಡ್ ಸರ್ವಿಸಸ್ಗಳ ರೂಪದಲ್ಲಿ ಎರಡು ಸಾವಿರದ ನಾನೂರು ಕೋಟಿ ರೂಪಾಯಿಗಳಷ್ಟು ಬಂಡವಾಳ ಹೂಡಿಕೆಯ ಸಾಮರ್ಥ್ಯ ಇದಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಮೂಲಸೌಕರ್ಯ ಅಭಿವೃದ್ಧಿಯ ಇಲಾಖೆಯ ಅಧಿಕಾರಿಗಳು ಸಚಿವ ಸಂಪುಟಕ್ಕೆ ಸಲ್ಲಿಸಿದಂತಹ ಪ್ರಸ್ತಾವನೆಯಲ್ಲಿ ಏನಿತ್ತು, ಅದರ ವಿವರಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ನಾನೀಗಾಗಲೇ ಹೇಳಿದಾಗೆ ಮನೆ ಮನೆಗಳಿಗೆ ಅನಿಲವನ್ನು ಪೈಪ್ ಮುಖಾಂತರವಾಗಿ ಸರಬರಾಜು ಮಾಡಬೇಕಾದ್ರೆ ಪೈಪ್ಲೈನ್ಗಳನ್ನ ಹಾಕಬೇಕಾಗತ್ತೆ. ಪೈಪ್ಲೈನ್ಗಳನ್ನು ಹಾಕಬೇಕಾದ್ರೆ ರಸ್ತೆಗಳನ್ನು ಅಗಿಬೇಕು. ರಸ್ತೆಗಳನ್ನು ಅಗದ್ರೆ ಸದ್ಯ ಚಾಲ್ತಿಯಲ್ಲಿರುವಂಥ ಶುಲ್ಕಗಳೇನು ಅಂದರೆ, ಓಪನ್ ಟ್ರೆಂಚ್ ಮಾದರಿಯಲ್ಲಿ ನಾವು ರಸ್ತೆಗಳನ್ನೇನಾದರೂ ಅಗದ್ರೆ ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿ ಪ್ರತಿ ಮೀಟ್ರಿಗೆ ಕೊಡಬೇಕು. ಅದೇ ಹೆಚ್ ಡಿ ಡಿ ವಿಧಾನ ಅಂತ ಕರಿತೀವಿ, ಹಾರಿಸಾಂಟಲ್ ಡೈರೆಕ್ಷನಲ್ ಡ್ರಿಲ್ಲಿಂಗ್ ಅಂತ ಕರಿತೀವಿ. ಆ ವಿಧಾನದಲ್ಲಿ ರಸ್ತೆಗಳನ್ನು ಅಗದ್ರೆ ನಾವು ಎಂಟುನೂರು ರೂಪಾಯಿಗಳನ್ನು ಪಾವತಿ ಮಾಡಬೇಕು. ಆದರೆ ಸರ್ಕಾರ ಈ ನೀತಿಗೆ, ಈ ಸಿ ಜಿ ಡಿ ನೀತಿಗೆ ಖಾಸಗಿ ಕಂಪನಿಗಳಿಗೆ ಕೇವಲ ಒಂದು ಮೀಟರ್ಗೆ ಒಂದು ರೂಪಾಯಿಯನ್ನು ನಿಗದಿ ಮಾಡ್ತಾರೆ. ಒಂದು ರೂಪಾಯಿಯನ್ನು. ಹಾಗಾದರೆ ಒಂದು ಕಿಲೋಮೀಟರ್ಗೆ ಎಷ್ಟಾಗುತ್ತೆ? ಹಳೆ ಶುಲ್ಕದ ಪ್ರಕಾರ ಹತ್ತೊಂಬತ್ತು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಆಗುತ್ತೆ. ಅದನ್ನು ಈಗ ಕೇವಲ ಒಂದು ಸಾವಿರ ರೂಪಾಯಿ ಒಂದು ಕಿಲೋಮೀಟರ್ಗೆ ನಿಗದಿ ಮಾಡ್ತಾರೆ, ಅಂದರೆ ಇಳಿಸ್ತಾರೆ. ಇದರಿಂದ ಡಿಫ್ರೆನ್ಸ್ ಅಮೌಂಟ್ ಇದೆಯಲ್ಲ, ಹತ್ತೊಂಬತ್ತು ಲಕ್ಷದ ಐವತ್ತಾರು ಸಾವಿರ ರೂಪಾಯಿ, ಇದು ಖಾಸಗಿ ಕಂಪ್ನಿಗಳಿಗೆ ಲಾಭ ಆಗುತ್ತೆ. ಆದರೆ ಈ ಲಾಭಾಂಶ ಯಾರಿಗೂ ಹೋಗ್ಬೇಕಾಗಿತ್ತು ಅಂದರೆ ಸರ್ಕಾರದ ವಿವಿಧ ಅಂಗಸಂಸ್ಥೆಗಳಿಗೆ ಹೋಗಬೇಕಾಗಿತ್ತು. ಪೈಪ್ಲೈನ್ ಎಲ್ಲೆಲ್ಲಿ ಹಾದು ಹೋಗುತ್ತೆ, ಅಲ್ಲಿನ ಮಹಾನಗರ ಪಾಲಿಕೆಗಳಾಗಿರ್ಬೋದು, ನಗರ ಪಾಲಿಕೆಗಳಾಗಿರ್ಬೋದು, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳು ಮತ್ತು ವಿವಿಧ ಕಾರ್ಪೊರೇಷನ್ ಬಾಡಿಗಳಿಗೆ ಏನು ಶುಲ್ಕದ ರೀತಿಯಲ್ಲಿ ಈ ದೊಡ್ಡ ಮೊತ್ತದ ಆದಾಯ ಸಂದಾಯ ಆಗಬೇಕಾಗಿತ್ತಲ್ಲ, ಅದು ಈಗ ಕೇವಲ ಒಂದು ರೂಪಾಯಿಗೆ ಇಳಿಸಿರೋದ್ರಿಂದ ಈ ದೊಡ್ಡ ಮೊತ್ತದ ಆದಾಯ ಸಂದಾಯ ಆಗೋಲ್ಲ. ಬೆಂಗಳೂರಿನಂಥ ನಗರದಲ್ಲಿ ಒಂದು ಕಿಲೋಮೀಟರ್ ರೋಡನ್ನು ನಿರ್ಮಾಣ ಮಾಡಬೇಕಾದ್ರೆ ಸುಮಾರು ಒಂದೂವರೆಯಿಂದ ಮೂರು ಕೋಟಿ ರೂಪಾಯಿಗಳಷ್ಟು ಸರ್ಕಾರ ಖರ್ಚು ಮಾಡುತ್ತೆ. ಅಂದರೆ ಒಂದು ಮೀಟರ್ಗೆ ಎಷ್ಟಾಯಿತು?
ಹದಿನೈದರಿಂದ ಮೂವತ್ತು ಸಾವಿರ ರೂಪಾಯಿಗಳು ಖರ್ಚು ಮಾಡುತ್ತೆ. ಆದರೆ ಅದೇ ರಸ್ತೆಗಳನ್ನು ಅಗದ್ರೆ ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿ ಇದ್ದದ್ದನ್ನು ಒಂದು ಮೀಟರ್ಗೆ ಕೇವಲ ಒಂದು ರೂಪಾಯಿಗೆ ಕಡಿತ ಮಾಡ್ತಾರೆ. ಇಲ್ಲಿ ಆಗುವಂತಹ ಆರ್ಥಿಕ ಪರಿಣಾಮ ಅಂದರೆ ಈ ರೀತಿ ಏನು ಲಾಭಾಂಶ ತಲುಪಬೇಕಾಗಿತ್ತು, ಸರ್ಕಾರದ ಬೊಕ್ಕಸಕ್ಕೆ ಏನು ಲಾಭಾಂಶ ತಲುಪಬೇಕಾಗಿತ್ತು, ಅದರ ಆರ್ಥಿಕ ಪರಿಣಾಮವನ್ನ ಅಧಿಕಾರಿಗಳು ಸಚಿವ ಸಂಪುಟಕ್ಕೆ ತಿಳಿಸಬೇಕಾಗಿತ್ತು. ಹಾಗಾದ್ರೆ ಅವರು ಆರ್ಥಿಕ ಪರಿಣಾಮದಲ್ಲಿ ಏನು ಹೇಳ್ತಾರೆ ಅಂದರೆ, ಸಿ ಜಿ ಡಿ ಸಂಸ್ಥೆಗಳು ತಮ್ಮ ಸ್ವಂತ ವೆಚ್ಚದಲ್ಲಿಯೇ ನಗರ ಅನಿಲ ವಿತರಣೆ ಯೋಜನೆಯನ್ನು ಅನುಷ್ಠಾನಗೊಳಿಸಿ ನಿರ್ವಹಿಸಲು ಪಿ ಎನ್ ಜಿ ಆರ್ ಬಿಗೆ ಬದ್ಧವಾಗಿರುತ್ತವೆ. ಆದುದರಿಂದ ಕರ್ನಾಟಕ ರಾಜ್ಯದಲ್ಲಿ ನಗರ ಅನಿಲ ವಿತರಣೆ ಜಾಲದ ಅಭಿವೃದ್ಧಿ ನೀತಿಗೆ ಅನುಮೋದನೆಯನ್ನು ನೀಡಿದ್ದಲ್ಲಿ ರಾಜ್ಯ ಸರ್ಕಾರದ ಮೇಲೆ ಯಾವುದೇ ಆರ್ಥಿಕ ಹೊರೆ ಉಂಟಾಗುವುದಿಲ್ಲ ಅಂತ ಹೇಳ್ತಾರೆ. ಸರಿ, ಒಂದು ಸಾವಿರ ರೂಪಾಯಿಯನ್ನೇ ಮಾಡೋಣ. ಏನು ಖಾಸಗಿ ಕಂಪನಿಗಳು ಇದನ್ನು ದೇಶಾದ್ಯಂತ ಇಂಪ್ಲಿಮೆಂಟ್ ಮಾಡಬೇಕಾಗಿರೋದ್ರಿಂದ ದೊಡ್ಡ ಮೊತ್ತದ ಬಂಡವಾಳ ಹೂಡಿಕೆ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸಾವಿರ ರೂಪಾಯಿನೇ ನಿಗದಿ ಮಾಡೋಣ ಪ್ರತಿ ಕಿಲೋಮೀಟರ್ಗೆ. ಆದರೆ ಇದರಿಂದ ವಿವಿಧ ಅಂಗಸಂಸ್ಥೆಗಳಿಗೆ ಆಗುವಂತಹ ನಷ್ಟವನ್ನು ಆರ್ಥಿಕ ಪರಿಣಾಮದಲ್ಲಿ ಅಧಿಕಾರಿಗಳು ಮೆನ್ಷನ್ ಮಾಡಬೇಕಾಗಿತ್ತು. ಅದನ್ನು ಮೆನ್ಷನ್ ಮಾಡದೆ ಸಚಿವ ಸಂಪುಟದ ದಿಕ್ಕನ್ನು ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ ಅಧಿಕಾರಿಗಳು. ಯಾವುದಾದ್ರೂ ಒಂದು ಯೋಜನೆ ಹಲವಾರು ಇಲಾಖೆಗಳ ಅಧೀನಕ್ಕೆ ಒಳಪಟ್ಟರೆ ಆ ಎಲ್ಲ ಇಲಾಖೆಗಳ ಅಭಿಪ್ರಾಯ ಮುಖ್ಯ ಆಗುತ್ತೆ. ಅಂಡ್ ಈ ಸಿ ಜಿ ಡಿ ಯೋಜನೆಯಲ್ಲಿ ಮುಖ್ಯವಾಗಿ ಲೋಕೋಪಯೋಗಿ ಇಲಾಖೆ ಮತ್ತು ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆ ಮತ್ತು ಆರ್ಥಿಕ ಇಲಾಖೆಗಳ ಅಭಿಪ್ರಾಯ ಅತೀ ಮುಖ್ಯ ಆಗುತ್ತೆ. ಹಾಗಾದ್ರೆ ಬನ್ನಿ, ಈ ಇಲಾಖೆಗಳು ಏನು ಅಭಿಪ್ರಾಯವನ್ನು ಕೊಟ್ಟಿದೆ ಅನ್ನೋದರ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಮೊದಲನೇದಾಗಿ ಲೋಕೋಪಯೋಗಿ ಇಲಾಖೆ. ಲೋಕೋಪಯೋಗಿ ಇಲಾಖೆಯ ಅಂಡರ್ ಸೆಕ್ರೆಟರಿ ಆದಂತಹ ರಾಮಚಂದ್ರಪ್ಪನವರು ಸ್ಪಷ್ಟವಾಗಿ ಹೇಳ್ತಾರೆ, ನೋಡಿ, ಈಗ ಸದ್ಯ ಚಾಲ್ತಿಯಲ್ಲಿರುವಂತಹ ಶುಲ್ಕಗಳಾದ ಪ್ರತಿ ಮೀಟರ್ಗೆ ನಾವೇನು ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿಗಳನ್ನು ಚಾರ್ಜ್ ಮಾಡ್ತಾ ಇದ್ದೀವಿ, ಇದನ್ನ ನೀವು ಕೇವಲ ಒಂದು ರೂಪಾಯಿಗೆ ಇಳಿಸಿದ್ದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಧಕ್ಕೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ದಾಖಲೆಯಲ್ಲಿ ಏನು ಹೇಳ್ತಾರೆ ಅಂದ್ರೆ, I D D ಇಲಾಖೆಯಿಂದ ತಯಾರಿಸಿ ಸಲ್ಲಿಸಿರುವ ಸಿ ಜಿ ಡಿ ಪಾಲಿಸಿಯಲ್ಲಿ ರಾಜ್ಯದಲ್ಲಿನ ರಸ್ತೆಗಳಲ್ಲಿ ರೈಟ್ ಆಫ್ the way ಪರಿಮಿತಿಯಲ್ಲಿ ರಸ್ತೆಗಳನ್ನು ಕತ್ತರಿಸಲು ನಿಗದಿಪಡಿಸಿರುವ ದರವು ಸಾವಿರ ರೂಪಾಯಿ ಪರ್ ಕಿಲೋಮೀಟರ್ ಆಗಿದ್ದು, ಈಗಾಗಲೇ ಇಲಾಖಾ ವತಿಯಿಂದ ನಿಗದಿಪಡಿಸಿರುವ ದರಗಳಿಗೆ ಹೋಲಿಸಿದಾಗ ತೀರಾ ಕಡಿಮೆಯಾಗಿರುವುದರಿಂದ ಸರ್ಕಾರದ ಬೊಕ್ಕಸಕ್ಕೆ ಧಕ್ಕೆ ಉಂಟಾಗುತ್ತದೆ. ಅಷ್ಟೇ ಅಲ್ಲ, ಈಗಾಗಲೇ policy ಅನುಸಾರ ನಿಗದಿಪಡಿಸಿರುವ ಸಾವಿರ ರೂಪಾಯಿ ಪರ್ ಕಿಲೋಮೀಟರ್ ದರಗಳಿಗೆ ಯಾವುದೇ ನಿರ್ದಿಷ್ಟ ಟೈಮ್ ಲಿಮಿಟ್ ಅನ್ನು ಸಹ ನಿಗದಿಪಡಿಸಿರುವುದಿಲ್ಲ ಅಂತ ತನ್ನ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಹೇಳುತ್ತೆ. ಆದರೆ ಲೋಕೋಪಯೋಗಿ ಇಲಾಖೆ ಕೊಟ್ಟಿರುವಂತಹ ಈ ಅಭಿಪ್ರಾಯವನ್ನ ಆಡಳಿತ ಇಲಾಖೆ ಸ್ವೀಕಾರ ಮಾಡೋದೇ ಇಲ್ಲ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ತೆರೆದ ಕಂದಕಕ್ಕೆ ಅನುಮತಿ ಶುಲ್ಕ ಪ್ರತಿ ಮೀಟರ್ಗೆ ರೂಪಾಯಿ ಸಾವಿರದ ಎಂಟುನೂರ ಐವತ್ತೇಳು, ಹೆಚ್ ಡಿ ಡಿಗೆ ರೂಪಾಯಿ ಏಳ್ನೂರು ರೂಪಾಯಿ ಮತ್ತು ಮೇಲ್ವಿಚಾರಣಾ ಶುಲ್ಕಗಳಾಗಿ ಪ್ರತಿ ಮೀಟರ್ಗೆ ರೂಪಾಯಿ ನೂರುಗಳ ಪ್ರಸ್ತಾವಿತ ಶುಲ್ಕಗಳನ್ನು ಆಡಳಿತ ಇಲಾಖೆಯು ಒಪ್ಪುವುದಿಲ್ಲ ಹಾಗೂ ಇದನ್ನು ನೀತಿಯಲ್ಲಿ ಅಳವಡಿಸಲಾಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಲೋಕೋಪಯೋಗಿ ಇಲಾಖೆ ಕೊಟ್ಟಂತ ಅಭಿಪ್ರಾಯವನ್ನ ಆಡಳಿತ ಇಲಾಖೆ ಸ್ವೀಕಾರ ಮಾಡೋದೇ ಇಲ್ಲ. ಇನ್ನ ಆರ್ಥಿಕ ಇಲಾಖೆ, finance ಡಿಪಾರ್ಟ್ಮೆಂಟ್ ಅನ್ನೋದು ಮನೆಯ ಯಜಮಾನ ಇದ್ದಾಗೆ. ಯಾವುದಾದ್ರೂ ಒಂದು ಯೋಜನೆಯ ಪರಿಣಾಮಗಳನ್ನ ಅಥವಾ ಒಂದು ಯೋಜನೆಗೆ ಒದಗಿಸಬೇಕಾಗಿರುವಂತಹ ಹಣವನ್ನ, ವಿನಾಯಿತಿಯನ್ನ ಅಥವಾ ರಿಯಾಯಿತಿಗಳನ್ನ ಆರ್ಥಿಕ ಇಲಾಖೆ ನಿರ್ಧಾರ ಮಾಡುತ್ತೆ. ಹಿಂದೆ ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆಗಳು ಕೇಳಿಬಂದಿರುತ್ತೆ ಅಂಡ್ ಅದಕ್ಕೆ ದಂಡವನ್ನ ವಿಧಿಸಲಾಗಿರುತ್ತೆ. ಆದರೆ ದಂಡವನ್ನ ಪಾವತಿ ಮಾಡಿರಲ್ಲ. ಹಾಗಾಗಿ ಒ ಟಿ ಎಸ್ ಅಂತ ಕರಿತೀವಿ, ಒನ್ ಟೈಮ್ ಸೆಟಲ್ಮೆಂಟ್ಗೆ ಸರ್ಕಾರ ಬರುತ್ತೆ. ಆಗ ಆರ್ಥಿಕ ಇಲಾಖೆ ತನ್ನ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಹೇಳುತ್ತೆ, ನೋಡಿ, ಏನು ದಂಡವನ್ನ ಪಾವತಿ ಮಾಡ್ತಾ ಇಲ್ಲ ಮತ್ತು ನಾವು ಒನ್ ಟೈಮ್ ಸೆಟಲ್ಮೆಂಟ್ಗೆ ಹೋಗ್ತಾ ಇದ್ದೀವಿ, ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಸುಮಾರು ಅಂದಾಜು ಆರೂವರೆ ಸಾವಿರ ಕೋಟಿ ರೂಪಾಯಿಗಳಷ್ಟು ಧಕ್ಕೆ ಆಗುತ್ತೆ ಅಂತ ಆರ್ಥಿಕ ಇಲಾಖೆ ತನ್ನ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಕೊಡುತ್ತೆ. ಆದರೆ ಅದೇ ಆರ್ಥಿಕ ಇಲಾಖೆ ಈ ಸಿ ಜಿ ಡಿ ಯೋಜನೆಯ ವಿಚಾರದಲ್ಲಿ ಏನು ಪರವಾನಗಿ ಮತ್ತು ಮೇಲ್ವಿಚಾರಣೆ ಶುಲ್ಕಗಳನ್ನ ಕೇವಲ ಒಂದು ರೂಪಾಯಿಗೆ ಇಳಿಸಿರೋದ್ರಿಂದ ರಾಜ್ಯದ ವಿವಿಧ ಸಂಸ್ಥೆಗಳಿಗೆ ಸಿಗಬೇಕಾಗಿರುವಂತಹ ಆದಾಯ ಏನ್ ಸಿಗೋಲ್ವಲ್ಲ ಅದನ್ನ ಮೆನ್ಷನ್ ಮಾಡಬೇಕಾಗಿತ್ತು ಆರ್ಥಿಕ ಪರಿಣಾಮದ ಟಿಪ್ಪಣಿಯಲ್ಲಿ. ಅಂದ್ರೆ ಸರ್ಕಾರದ ಗಮನವನ್ನ ಸೆಳಿಬೇಕಾಗಿತ್ತು. ಆದ್ರೆ ಆರ್ಥಿಕ ಇಲಾಖೆ ಯಾರ ಒತ್ತಡಕ್ಕೆ ಮಣಿದಿದೆಯೋ ಗೊತ್ತಿಲ್ಲ, ಆದ್ರೆ ಇದರಿಂದ ಯಾವುದೇ ಪರಿಣಾಮ ಉಂಟಾಗಲ್ಲ ಅಥವಾ ಯಾವುದೇ ಆರ್ಥಿಕ ಹೊರೆ ಉಂಟಾಗಲ್ಲ ಅಂತ ತನ್ನ ಅಭಿಪ್ರಾಯವನ್ನ ಕೊಡುತ್ತೆ. ಯಾವುದೇ ಆರ್ಥಿಕ ಹೊರೆ ಉಂಟಾಗಲ್ಲ, ಆದ್ರೆ ಆರ್ಥಿಕ ನಷ್ಟ ಉಂಟಾಗುತ್ತಲ್ಲ, ಬರಬೇಕಾಗಿರುವಂತಹ ಆದಾಯ ಬರೋಲ್ವಲ್ಲ, ಅದನ್ನ ಪ್ರಸ್ತಾಪ ಮಾಡಬೇಕಾಗಿತ್ತು ಆರ್ಥಿಕ ಪರಿಣಾಮದ ಟಿಪ್ಪಣಿಯಲ್ಲಿ. ಆದ್ರೆ ಅದನ್ನ ಮಾಡಿರಲ್ಲ. ಇನ್ನ ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆ ಅವರ ಅಭಿಪ್ರಾಯ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಅವರು ಅಭಿಪ್ರಾಯವನ್ನೇ ಕೊಟ್ಟಿರಲ್ಲ. ಹಾಗೆ ನೋಡ್ಕೊಂಡ್ರೆ ಈ ಪೈಪ್ಲೈನ್ಗಳು ಹಾದು ಹೋಗೋದು ನಗರ ಪ್ರದೇಶಗಳಲ್ಲಿ, ಹಾಗಾಗಿ ಈ ಇಲಾಖೆಯ ಅಭಿಪ್ರಾಯ ಅತಿ ಮುಖ್ಯ ಆಗುತ್ತೆ. ಆದ್ರೆ ಇವರು ಅಭಿಪ್ರಾಯವನ್ನ ಕೊಡದೇ ಇದ್ರು ಕ್ಯಾಬಿನೆಟ್ ಇದಕ್ಕೆ ಅನುಮೋದನೆಯನ್ನ ಕೊಟ್ಟಿರೋದು ನಮ್ಮ ಸಂಶಯಗಳನ್ನ ಇಮ್ಮಡಿಗೊಳಿಸುತ್ತೆ. ನಾನು ಈಗಾಗಲೇ ಹೇಳಿದಾಗೆ ಈ ಯೋಜನೆಯನ್ನ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಈ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗ್ತಾ ಇದೆ. ಹಾಗಾದ್ರೆ ಸಚಿವ ಸಂಪುಟದ ಟಿಪ್ಪಣಿಯಲ್ಲಿ ಯಾವ ರಾಜ್ಯಗಳ ಮಾದರಿಯನ್ನ ಪ್ರಸ್ತಾಪ ಮಾಡಿದ್ದಾರೆ? ಅದಕ್ಕೆ ದಾಖಲೆ ಏನು ಹೇಳುತ್ತೆ ಅಂದ್ರೆ, ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಪ್ರತಿ ಕಿಲೋಮೀಟರ್ಗೆ ಸಾವಿರ ರೂಪಾಯಿಯನ್ನೇ ನಿಗದಿ ಮಾಡಿದ್ದಾರೆ. ಮತ್ತೆ ಆಂಧ್ರ, ತೆಲಂಗಾಣ ಮತ್ತು ಕೇರಳದಲ್ಲಿ ಯಾವುದೇ ಅನುಮತಿ ಶುಲ್ಕವನ್ನು ವಿಧಿಸಲಾಗಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಕೇವಲ ಈ ಐದು ರಾಜ್ಯಗಳಲ್ಲಿ ಮಾತ್ರನಾ ಈ ಯೋಜನೆ ಅನುಷ್ಠಾನ ಮಾಡ್ತಾ ಇರೋದು? ಬೇರೆ ಇನ್ಯಾವ ರಾಜ್ಯಗಳಲ್ಲೂ ಆಗ್ತಾ ಇಲ್ವಾ? ನಮ್ಮ ದಿ ಫೈಲ್ನ ತನಿಖಾ ತಂಡ ಬೇರೆ ರಾಜ್ಯಗಳಲ್ಲಿ ಹೇಗೆ ಈ ಸಿ ಜಿ ಡಿ ನೀತಿಯನ್ನು ಅನುಷ್ಠಾನ ಮಾಡ್ತಿದ್ದಾರೆ ಅಂತ ಅವರ ವೆಬ್ಸೈಟ್ಗಳಿಂದಾನೇ ದಾಖಲೆಗಳನ್ನು ತೆಗೆದುಕೊಂಡು ನೋಡಿದಾಗ ಪಕ್ಕದಲ್ಲೇ ಇರುವಂತಹ ತಮಿಳುನಾಡು ಟ್ರ್ಯಾಕ್ ರೆಂಟ್ ಚಾರ್ಜಸ್ ಅನ್ನು ಅಪ್ಲೈ ಮಾಡ್ತಾ ಇದೆ. ತಮ್ಮ ವಿವಿಧ ಅಂಗಸಂಸ್ಥೆಗಳಿಗೆ ಸಿಗಬೇಕಾಗಿರುವಂತಹ ಆದಾಯವನ್ನ ಅದು ಬಿಟ್ಟುಕೊಟ್ಟಿಲ್ಲ. ಮತ್ತೆ ಹಿಮಾಚಲ ಪ್ರದೇಶ ಹಿಮಾಚಲ ಪ್ರದೇಶ ಯಾವುದೇ ಶುಲ್ಕವನ್ನ ವಿಧಿಸಿಲ್ಲ. ಆದರೆ ನೆಲಬಾಡಿಗೆಯ ರೂಪದಲ್ಲಿ ಅವರು ಪ್ರತಿ ಮೀಟರ್ಗೆ ಅರವತ್ತು ರೂಪಾಯಿ, ಅಂದರೆ ಒಂದು ಕಿಲೋಮೀಟರ್ಗೆ ಎಷ್ಟಾಯಿತು? ಅರವತ್ತು ಸಾವಿರ ರೂಪಾಯಿ ಅಲ್ಲಿನ ವಿವಿಧ ಅಂಗಸಂಸ್ಥೆಗಳಿಗೆ ಸಿಗುತ್ತೆ ಒಂದು ಕಿಲೋಮೀಟರ್ಗೆ. ಆ್ಯಂಡ್ ಅದನ್ನು ಶೇಕಡ ಎಂಟು ಪರ್ಸೆಂಟಷ್ಟು ವಾರ್ಷಿಕವಾಗಿ ಇನ್ಕ್ರೀಸ್ ಮಾಡಲಾಗುತ್ತೆ ಅಂತಲೂ ಹೇಳ್ತಾರೆ. ಇನ್ನು ಪಂಜಾಬ್ನ ವಿಷಯಕ್ಕೆ ಬಂದರೆ ಅವರು ಪ್ರತಿ ಮೀಟರ್ಗೆ ಐವತ್ತು ರೂಪಾಯಿ, ಅಂದರೆ ಐವತ್ತು ಸಾವಿರ ರೂಪಾಯಿಗಳು ಪ್ರತಿ ಕಿಲೋಮೀಟರ್ಗೆ ವಿವಿಧ ಅಂಗಸಂಸ್ಥೆಗಳಿಗೆ ಸಿಗುತ್ತೆ. ಅದನ್ನು ವಾರ್ಷಿಕವಾಗಿ ಐದು ಪರ್ಸೆಂಟಷ್ಟು ಇನ್ಕ್ರೀಸ್ ಮಾಡಲಾಗುತ್ತೆ ಅಂತಲೂ ಅವ್ರು ಹೇಳ್ತಾರೆ. ಇನ್ನು ಪಶ್ಚಿಮ ಬಂಗಾಳ ಅವರು ಎರಡು ಕ್ಯಾಟಗರಿಗಳನ್ನಾಗೇ ಮಾಡ್ತಾರೆ. ಒಂದು ಕೋಲ್ಕತ್ತಾ ನಗರ, ಇನ್ನೊಂದು ಕೋಲ್ಕತ್ತಾ ಬಿಟ್ಟು ಇನ್ನಿತರ ನಗರಗಳು ಅಂತ. ಕೋಲ್ಕತ್ತಾ ನಗರಕ್ಕೆ ಮೊದಲ ಹದಿನೈದು ವರ್ಷಗಳಿಗೆ ಇನ್ನೂರು ರೂಪಾಯಿಗಳು, ಪ್ರತಿ ಮೀಟರ್ಗೆ ಇನ್ನೂರು ರೂಪಾಯಿಗಳು ಮತ್ತು ಕೋಲ್ಕತ್ತಾ ಬಿಟ್ಟು ಇನ್ನಿತರ ನಗರಗಳಿಗೆ ಪ್ರತಿ ಮೀಟರ್ಗೆ ನೂರೈವತ್ತು ರೂಪಾಯಿಗಳನ್ನು ಚಾರ್ಜ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದನ್ನು ವಾರ್ಷಿಕವಾಗಿ ಐದು ಪರ್ಸೆಂಟಷ್ಟು ಇನ್ಕ್ರೀಸ್ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನೋಡಿಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿಗೊಂದು ಶುಲ್ಕ ಮತ್ತು ಇನ್ನಿತರ ನಗರಗಳಿಗೆ ಇನ್ನೊಂದು ಶುಲ್ಕವನ್ನು ನಿಗದಿ ಮಾಡಬಹುದಾಗಿತ್ತು. ಈ ರಾಜ್ಯಗಳು ತಮ್ಮ ಸ್ಥಳೀಯ ಸಂಸ್ಥೆಗಳಿಗೆ ಬರಬೇಕಾಗಿರುವಂತಹ ಆದಾಯವನ್ನು ಬಿಟ್ಟುಕೊಟ್ಟಿಲ್ಲ. ನೆಲಬಾಡಿಗೆಯ ಸಮೇತವಾಗಿ ವಿವಿಧ ಶುಲ್ಕಗಳ ರೀತಿಯಲ್ಲಿ ಆದಾಯವನ್ನು ಪಡೆದುಕೋತಾ ಇದ್ದಾವೆ. ಆದರೆ ಕರ್ನಾಟಕದಲ್ಲಿ ಈ ಯಾವ ಮಾರ್ಗಗಳನ್ನು ಕಂಡುಕೊಂಡಿಲ್ಲ. ಏನು ಸಚಿವ ಸಂಪುಟಕ್ಕೆ ಸಲ್ಲಿಸಿದಂಥ ಪ್ರಸ್ತಾವನೆಯಲ್ಲಿ ನೆಲಬಾಡಿಗೆಗಳು ತಗೋತಿರುವಂತಹ ಯಾವುದೇ ರಾಜ್ಯದ ಉಲ್ಲೇಖ ಇಲ್ಲ. ಎಲ್ಲೋ ಒಂದ್ ಕಡೆ ದೇಶಾದ್ಯಂತ ಕೇವಲ ಒಂದು ಸಾವಿರ ರೂಪಾಯಿ ಮಾತ್ರ ನಿಗದಿ ಆಗಿದೆ ಅನ್ನುವಂತಹ ಅಭಿಪ್ರಾಯ ಮೂಡೋ ರೀತಿಯಲ್ಲಿ ಈ ಸಚಿವ ಸಂಪುಟದ ಟಿಪ್ಪಣಿಯನ್ನ ರಚಿಸಲಾಗಿದೆ. ಅಷ್ಟೇ ಅಲ್ಲ, ಈ ರೀತಿ ರಚಿಸಿ ತಮಗೆ ಅನುಕೂಲಕರವಾದ ಮಾಹಿತಿಯನ್ನ ಮಾತ್ರ ಕೊಟ್ಟು ಸಚಿವ ಸಂಪುಟದ ದಿಕ್ಕನ್ನು ತಪ್ಪಿಸಿದ್ದಾರೆ ಮೂಲಸೌಕರ್ಯ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು. ಏನು ರಾಜ್ಯ ಸರ್ಕಾರ ಈಗಾಗಲೇ ಗ್ಯಾರಂಟಿ ಯೋಜನೆಗಳಿಗಾಗಿ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡ್ತಾ ಇದೆ ಹಾಗೂ ಸಾಲದ ರೂಪದಲ್ಲಿ ಈ ಯೋಜನೆಗಳಿಗೆ ಕೊಡ್ತಾ ಇದೆ. ಈ ತರಹದ ಆರ್ಥಿಕವಾದಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಶಾಸನಬದ್ಧವಾಗಿ ಬರಬೇಕಾಗಿರುವಂತಹ ಲಾಭಾಂಶವನ್ನ ಸರ್ಕಾರ ಕೈಚೆಲ್ಲಿ ಕೂತಿರೋದಲ್ಲದೆ ಖಾಸಗಿ ಕಂಪನಿಗಳಿಗೆ ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಡ್ತಾ ಇದೆ. ಕ್ಯಾಬಿನೆಟ್ನಲ್ಲಿ ಈ ಯೋಜನೆಗೆ ಅನುಮೋದನೆಯನ್ನು ಕೊಡಬೇಕಾದ್ರೆ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಾರೆ. ಏನದು ಅಂದ್ರೆ, The permission and supervision charges for laying of gas pipeline along the roads shall be rupees thousand per kilometer ಎಂದು ನಿಗದಿಪಡಿಸಲಾಗಿದ್ದು, ಇದರಿಂದ ಗ್ಯಾಸ್ ಪೈಪ್ಲೈನ್ ಅಳವಡಿಕೆಯಲ್ಲಿ ಉಳಿತಾಯವಾಗುವ ಮೊತ್ತವು ಅಂತಿಮ ಬಳಕೆದಾರರಿಗೆ ವರ್ಗಾವಣೆಯಾಗುವುದನ್ನು ಖಚಿತಪಡಿಸಿಕೊಳ್ಳುವುದು ಅಂತ ಮೂಲಸೌಕರ್ಯ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಎಂ ಬಿ ಪಾಟೀಲ್ರು ಸೂಚಿಸ್ತಾರೆ. ಆದರೆ ಹೇಗೆ ಖಚಿತಪಡಿಸ್ಕೋಬೇಕು? ಈ ಕೋಟ್ಯಾಂತರ ರೂಪಾಯಿ ಲಾಭಾಂಶವನ್ನ ಬಳಕೆದಾರರಿಗೆ ತಲುಪೋದನ್ನ ಹೇಗೆ ಖಚಿತಪಡಿಸ್ಕೋತಾರೆ? ಅದರ ಮೆಕ್ಯಾನಿಸಮ್ ಏನು? ಎಷ್ಟು ವರ್ಷಗಳಲ್ಲಿ ಈ ಲಾಭಾಂಶ ತಲುಪುತ್ತೆ? ಈ ಯಾವುದರ ಬಗ್ಗೆನೂ ಸರ್ಕಾರ ಹಂತದಲ್ಲಿ ಚರ್ಚೆಗಳು ನಡೆದಿಲ್ಲ.
ಏನು ಸರ್ಕಾರ ಪರವಾನಗಿ ಮತ್ತು ಮೇಲ್ವಿಚಾರಣೆ ಶುಲ್ಕಗಳನ್ನು ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿಗಳಿಂದ ಪ್ರತಿ ಮೀಟರ್ಗೆ ಕೇವಲ ಒಂದು ರೂಪಾಯಿಗೆ ಇಳಿಸಿರೋದಲ್ಲದೆ ಇದನ್ನ ಏಕರೂಪವಾಗಿ ಎಂಟು ಸಿ ಜಿ ಡಿ ಕಂಪನಿಗಳಿಗೂ ಅನ್ವಯ ಆಗುತ್ತೆ ಅಂತ ಒಂದು ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡುತ್ತೆ. ಅದೇ ರೀತಿ ಈ ಲಾಭಾಂಶವನ್ನ ಬಳಕೆದಾರರಿಗೆ ತಲುಪಿಸುವಲ್ಲೂ ಒಂದು ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಬಹುದಾಗಿತ್ತು. ಹೀಗೆ ವಿವಿಧ ಜಿಲ್ಲೆಗಳಲ್ಲಿ ಯಾವ ಯಾವ ಕಂಪನಿ ಕೆಲಸ ಮಾಡ್ತಿದೆ ಮತ್ತು ಅಂದಾಜು ಅವರಿಗೆ ಎಷ್ಟು ಲಾಭಾಂಶ ಆಗ್ತಿದೆ ಅನ್ನುವುದರ ಡೀಟೇಲ್ಸ್ನ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಚಾಮರಾಜನಗರ, ಮೈಸೂರು, ಮಂಡ್ಯ ಅಲ್ಲಿ ಎ ಜಿ ಪಿ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಇನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಕೊಡಗು, ಹಾಸನ, ಚಿಕ್ಕಮಗಳೂರಿನಲ್ಲಿ ಎ ಜಿ ಪಿ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ದಕ್ಷಿಣ ಕನ್ನಡದಲ್ಲಿ ಗೇಲ್ ಗ್ಯಾಸ್ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಇನ್ನೂರ ಮೂವತ್ತೆರಡು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಉಡುಪಿಯಲ್ಲಿ ಅದಾನಿ ಗ್ಯಾಸ್ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ನೂರ ಐದು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ತುಮಕೂರು ಮತ್ತು ಚಿಕ್ಕಬಳ್ಳಾಪುರದಲ್ಲಿ Megha engineering ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಐನೂರ ಹತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಚಿತ್ರದುರ್ಗ, ದಾವಣಗೆರೆಯಲ್ಲಿ ಯೂನಿಸನ್ ಎನ್ವಿರೋ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಹದಿಮೂರು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಶಿವಮೊಗ್ಗ, ಹಾವೇರಿ, ಉತ್ತರ ಕರ್ನಾಟಕದಲ್ಲಿ ಎ ಜಿ ಪಿ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವ್ರಿಗೆ ಸುಮಾರು ಮುನ್ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಬಳ್ಳಾರಿ ಮತ್ತು ಗದಗದಲ್ಲಿ Bharat gas ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವ್ರಿಗೆ ಸುಮಾರು ಇನ್ನೂರ ಐವತ್ಮೂರು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಧಾರವಾಡದಲ್ಲಿ ಇಂಡಿಯನ್ ಆಯಿಲ್ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವ್ರಿಗೆ ಸುಮಾರು ಇನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಬೆಳಗಾಂನಲ್ಲಿ Megha engineering ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವ್ರಿಗೆ ಸುಮಾರು ಮುನ್ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಕೊಪ್ಪಳ, ಬಾಗಲಕೋಟೆ, ರಾಯಚೂರಿನಲ್ಲಿ ಎ ಜಿ ಪಿ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವ್ರಿಗೆ ಸುಮಾರು ಮುನ್ನೂರ ಅರವತ್ತೇಳು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಬಿಜಾಪುರ, ಗುಲ್ಬರ್ಗದಲ್ಲಿ ಎ ಜಿ ಪಿ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಇನ್ನೂರ ಐವತ್ತೆಂಟು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಬೀದರ್ನಲ್ಲಿ Bharat gas ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಇಪ್ಪತ್ತಾರು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ರಾಮನಗರದಲ್ಲಿ ಮಹಾರಾಷ್ಟ್ರ ನ್ಯಾಚುರಲ್ ಗ್ಯಾಸ್ ಪೈಪ್ಲೈನ್ಗಳನ್ನು ಹಾಕಿದ್ರೆ ಅವರಿಗೆ ಸುಮಾರು ಅರವತ್ತೈದು ಕೋಟಿ ರೂಪಾಯಿಗಳಷ್ಟು ಲಾಭ ಆಗುತ್ತೆ. ಹೀಗೆ ವಿವಿಧ ಜಿಲ್ಲೆಗಳಿಂದ ಸುಮಾರು ಇಪ್ಪತ್ತೈದು ಸಾವಿರ ಕಿಲೋಮೀಟರ್ಗಳಷ್ಟು ಪೈಪ್ಲೈನ್ಗಳನ್ನು ಹಾಕಲಾಗ್ತಾ ಇದ್ದು, ಇದರಿಂದ ಖಾಸಗಿ ಕಂಪನಿಗಳಿಗೆ ಸುಮಾರು ಐದು ಸಾವಿರ ಕೋಟಿ ರೂಪಾಯಿಗಳಷ್ಟು ಲಾಭ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ತುಮಕೂರನ್ನ ತಗೊಳ್ಳೋಣ. ತುಮಕೂರಿನಲ್ಲಿ Megha engineering ಕೆಲಸ ಮಾಡ್ತಾ ಇದೆ. ನೀವು ತುಮಕೂರಿನಲ್ಲಿ ಓಡಾಡಬೇಕಾದ್ರೆ ಎಲ್ಲಾದರೂ ರಸ್ತೆಗಳಲ್ಲಿ ಗುಂಡಿಗಳನ್ನು ಅಗ್ದಿದ್ರೆ ಅಲ್ಲಿ ಎಂ ಇ ಐ ಎಲ್ ಅಂತ ಎಲ್ಲಾದರೂ ಬರೆದಿದ್ರೆ ಅದು Megha engineering ಕೆಲಸ ಮಾಡ್ತಿರೋದು ಅಂತ ಅರ್ಥ. ಈ ಯೋಜನೆಯಿಂದ Megha engineering ಅವ್ರಿಗೆ ಸುಮಾರು ಮುನ್ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಲಾಭ ಆಗಿದೆ ತುಮಕೂರು ನಗರ ಒಂದರಲ್ಲೇ. ಈ ಲಾಭಾಂಶವನ್ನ ತುಮಕೂರಿನ ಬಳಕೆದಾರರಿಗೆ Megha engineering ಹೇಗೆ ತಲುಪಿಸ್ತಾರೆ? ತುಮಕೂರಿನಲ್ಲಿ ಒಂದು ಕೆ ಜಿ ಗ್ಯಾಸ್ಗೆ ಎಷ್ಟಿದೆ? ಎಪ್ಪತ್ತು ರೂಪಾಯಿ ಇಟ್ಕೊಳ್ಳೋಣ.
ಇವರು ಒಂದು ಕೆ ಜಿ ಗ್ಯಾಸ್ಗೆ ಎಷ್ಟು ಚಾರ್ಜ್ ಮಾಡ್ತಾರೆ, ಎಷ್ಟು ಡಿಸ್ಕೌಂಟನ್ನು ಕೊಡ್ತಾರೆ ಮತ್ತು ಎಷ್ಟು ವರ್ಷಗಳ ತನಕ ಈ ಡಿಸ್ಕೌಂಟನ್ನು ಕೊಡಲಾಗುತ್ತೆ? ಈ ಚರ್ಚೆಗಳು ಯಾವುವು ಸರ್ಕಾರದ ಹಂತದಲ್ಲಿ ನಡೆದಿಲ್ಲ. ಎಲ್ಲಿಯೂ ಕೂಡ ಈ ಕಂಪನಿಗಳಿಗೆ ಕಂಡೀಷನ್ಸ್ಗಳನ್ನು ಹಾಕೇ ಇಲ್ಲ ಸರ್ಕಾರ. ಇದರ ಕುರಿತಂತೆ ವಂದಿತಾ ಶರ್ಮಾ ಅವರ ಒಂದು ಲೆಟರ್ ಇದೆ, ಅದೇನು ಅಂತ ಹೇಳ್ತೀನಿ ನಿಮಗೆ. ಆ ಲೆಟರಲ್ಲಿ ಹೇಳ್ತಾರೆ, Since the state C G D policy, including the reduction in pipeline laying permission charges, has been done as per the request of Ministry of Petroleum and Natural Gas and the Petroleum and Natural Gas Regulatory Board, they need to step in to ensure that the benefit of reduction in permission charges is passed on to the public by the C G D entities ಅಂತ ಹೇಳಿ ಇದನ್ನ Ministry of Petroleum and Natural Gas ಮತ್ತು Petroleum and Natural Gas Regulatory Board ಅವರ ಮೇಲೆ ಹಾಕಲಾಗುತ್ತೆ. ನಮಗೆ ಗೊತ್ತಿರಲಿ, ಯಾವುದೇ ಒಂದು ಯೋಜನೆಯ ಪ್ರಯೋಜನಗಳಾಗಲಿ ಲಾಭಾಂಶಗಳಾಗಲಿ ಅದನ್ನು ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕಾಗಿರುವುದು ಸರ್ಕಾರದ ಆದ್ಯ ಕರ್ತವ್ಯ ಆಗುತ್ತೆ. ಅಂಡ್ ಈ ಸಿ ಜಿ ಡಿ ನೀತಿಯಲ್ಲಿ ಸರ್ಕಾರ ಖಾಸಗಿ ಕಂಪನಿಗಳಿಗೆ ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಟ್ಟಿರೋದಲ್ಲದೆ ಆ ಲಾಭಾಂಶವನ್ನು ಬಳಕೆದಾರರಿಗೆ ತಲುಪಿಸುವಲ್ಲಿ ತನ್ನ ಜವಾಬ್ದಾರಿಯನ್ನು ತಗೋಬೇಕಾಗಿತ್ತು. ಆದರೆ ಸರ್ಕಾರ ಇದನ್ನ ಪಿ ಎನ್ ಜಿ ಆರ್ ಬಿಗೆ ವಹಿಸಿ ತನ್ನ ಜವಾಬ್ದಾರಿಯಿಂದ ನುಣುಚಿಕೊಂಡಿದೆ. ಇದು ಈ ವಾರದ ಸಂಚಿಕೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ನಮ್ಮ ಈ ವರದಿಗಳಿಂದ ಸಮಾಜಕ್ಕೆ ಕಿಂಚಿತ್ತಾದ್ರೂ ಒಳ್ಳೇದಾಗ್ತಿದೆ ಅಂತ ನೀವು ಭಾವಿಸೋದೇ ಆದ್ರೆ ನಮಗೆ ಒಂದು ಸಣ್ಣ ದೇಣಿಗೆ ಹಣ ಕೊಟ್ಟು ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.